ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು Gowrish Aradhya ಅಂತ ಹೇಳಿ, ನಾನು ಮೈಸೂರಿನ ನಿವಾಸಿ. ನಾನು ಆ, ನನ್ನ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಂದು ಅಸ್ಟ್ರಾಲಜಿ. ಓಕೆ, ನನಗೆ ಬಹಳ ಇಂಟ್ರೆಸ್ಟಿಂಗ್ ಆಗಿರತಕ್ಕಂಥ ಒಂದು ಫೀಲ್ಡ್ ಬಂದ್ಬಿಟ್ಟು ಅಸ್ಟ್ರಾಲಜಿ ಮತ್ತು ಅಸ್ಟ್ರಾಲಜಿಗೆ ರಿಲೇಟೆಡ್ ಆಗಿರತಕ್ಕಂಥ ಸಬ್ಜೆಕ್ಟ್ಸ್ಗಳು ಏನಿದೆ, ಸೊ ಇದರ ಬಗ್ಗೆ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಕೆಲವು ವರ್ಷಗಳಿಂದ. ಇವತ್ತು ನಾನು ಆಕ್ಚುಲಿ ನಿಮಗೆ ಆ, ನಮ್ಮ ನಾವು ಕ್ಲಾಸಲ್ಲಿ ನಾವು ಏನನ್ನ ನಾವು ಕಲ್ತಿದ್ದೀವಿ, okay, so what actually we learn in class, okay, I am teaching so about personal year, month and day. Dear friends, I am Gowrish Aradhya from Mysore. My interesting subject is astrology and astrology related subjects. Okay, so today uh, actually I am teaching you about uh, personal year, like how to find out the personal year, personal month and personal day. Oh, actually we have uh, we have learned in the class. Okay, I am briefing you about how to find out. Okay, ಇಲ್ಲಿ ಸ್ನೇಹಿತರೆ ನಾವು if you want to find out ನಮ್ಮ ಒಂದು ಪರ್ಸನಲ್ ಡೇಟು, ಅಂದ್ರೆ ಮೀನ್ಸ್ ನಮ್ಮ ಒಂದು ಪರ್ಸನಲ್ ಇಯರ್, ಮಂತ್ ಮತ್ತೆ ಪರ್ಸನಲ್ ಡೇ ನಮ್ಗೆ ಫೈಂಡ್ ಔಟ್ ಮಾಡಬೇಕು ಅಂತ ಹೇಳೋದಾದ್ರೆ ಯಾವ ಇಯರ್ಗೆ ಫೈಂಡ್ ಔಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ actually we should an idea. Okay, ನಮ್ಗೆ ಗೊತ್ತಿರಬೇಕು. ಈಗ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಇದು ಒಂದು ಡೇಟ್ ಆಫ್ ಬರ್ತ್. ಓಕೆ, ಒಬ್ಬ ವ್ಯಕ್ತಿಯ ಒಂದು ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು fourteen ten nineteen eighty five ಅಂತ ಇರುತ್ತೆ. ಈಗ ಈ ವ್ಯಕ್ತಿಯ ಒಂದು ಡೇಟ್ ಆಫ್ ಬರ್ತ್ಗೆ two thousand twenty five, okay, ಇಲ್ಲಿ ನೋಡಿ ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವ್ ಬಂದ್ಬಿಟ್ಟು ಫೇವರಬಲ್ ಆಗಿದೆಯಾ ಅಥವಾ ನಾನ್ ಫೇವರಬಲ್ ಆಗಿದೆಯಾ, ಇದನ್ನ ನಾವು ಫೈಂಡ್ ಔಟ್ ಮಾಡಬೇಕು ಅಂತ ಹೇಳೋದಾದ್ರೆ what we have to do, ಇಲ್ಲಿ ನೋಡಿ ಆಕ್ಚುಲಿ ಪರ್ಸನಲ್ ಇಯರ್ ಅಲ್ವಾ, ಈ ಒಂದು ಇಯರ್ ಬಂದ್ಬಿಟ್ಟು ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಬಂದ್ಬಿಟ್ಟು whether it is going to be favourable, ಅಂದ್ರೆ ಅವ್ರಿಗೆ ಒಂದು ಫೇವರಬಲ್ ಆಗಿದೆಯಾ ಅಥವಾ ನಾನ್ ಫೇವರಬಲ್ ಆಗಿದೆಯಾ. ಇಲ್ಲಿ ನಾನು ಡೇಟ್ ನ ತಗೊಳ್ತೀನಿ. Okay, what I'm doing is, ಇಲ್ಲಿ ನೋಡಿ ಏನ್ ಮಾಡ್ತೀನಿ ಅಂತ ಹೇಳಿದ್ರೆ ಫೋರ್ಟೀನ್ತ್, ಇದು ಬಂದ್ಬಿಟ್ಟು ಫೋರ್ಟೀನ್ತ್ ಅಲ್ಲ, ಸೊ ಇವರ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಇರತಕ್ಕಂತ ಇದನ್ನ ನಾವು ತಗೊಳ್ತೀವಿ, ಪ್ಲಸ್ ಮಂತ್. ಓಕೆ, ಮಂತ್ ಬಂದ್ಬಿಟ್ಟು ಟೆನ್. ಈಗ ನಾನು ಏನ್ ಮಾಡ್ತೀನಿ, ಈ nineteen eighty five is replaced by two thousand twenty five. ಈಗ ನಾನು ಟೂ ತೌಸಂಡ್ ಟ್ವೆಂಟಿ ಫೈವ್ ನಾನು ರಿಪ್ಲೇಸ್ ಮಾಡ್ತಾ ಹೋಗ್ತಿದ್ದೀನಿ. ನಾನೀಗ ಕ್ಯಾಲ್ಕುಲೇಟ್ ಮಾಡಬೇಕು, ಒನ್ ಪ್ಲಸ್ ಫೋರ್ ಎಷ್ಟು plus one plus zero. So ಇದಿಷ್ಟನ್ನು ಕೂಡ ನಾನು ನಾನು ಕ್ಯಾಲ್ಕುಲೇಟ್ ಮಾಡಿದಾಗ ನನಗೆ ಏನ್ ಬರ್ತದೆ ಅಂತ ಹೇಳೋದಾದ್ರೆ ಸಿಕ್ಸ್ ಬರ್ತದೆ. Okay, six is going to be my ಈ ಒಂದು ಪರ್ಸನಲ್ ಇಯರ್ ನಂಬರ್. ಇಲ್ಲಿ ಏನಾಗುತ್ತೆ ಫ್ರೆಂಡ್ಸ್, ಸಿಕ್ಸ್ ಅಂತ ಬರುತ್ತಲ್ಲ, ಸಿಕ್ಸ್ is ಅಂತ ಹೇಳೋದಾದ್ರೆ ಇದು ಬಂದ್ಬಿಟ್ಟು ವೀನಸ್ನ ವರ್ಷ ಆಗತ್ತೆ. ವೀನಸ್ ಅಂತಂದ್ರೆ ಇದು ಶುಕ್ರನ್ನ ಸೂಚಿಸುತ್ತೆ. ಓಕೆ, ಈಗ ನಂಬರ್ ಸಿಕ್ಸ್ ಅಂತ ಹೇಳೋದಾದ್ರೆ ಅದು ವೀನಸ್ಗೆ ರಿಲೇಟೆಡ್ ಆಗಿರತಕ್ಕಂಥದ್ದು. ಓಕೆ, ಈಗ ನನ್ನ ಪರ್ಸನಲ್ ಇಯರ್ ಬಂದ್ಬಿಟ್ಟು ನನಗೆ ಸಿಕ್ಸ್ ಆಗುತ್ತೆ. ಓಕೆನಾ? ಈಗ ನೆಕ್ಸ್ಟ್ ನನಗೆ ಪರ್ಸನಲ್ ಮಂತ್ ನ ಫೈಂಡ್ ಔಟ್ ಮಾಡಬೇಕು ಅಂತ ಅಂದ್ರೆ ಏನ್ ಮಾಡಬೇಕು, ಇಲ್ಲಿ ನೋಡಿ, ಪರ್ಸನಲ್ ಇಯರ್ ಅಂದ್ರೆ ಸಿಕ್ಸ್ ಏನಿದೆ ಇದನ್ನ ತಗೊಳ್ತೀನಿ. ಈಗ ಯಾವ ಮಂತ್ ಫೈಂಡ್ ಔಟ್ ಮಾಡಬೇಕು? ಇಲ್ಲಿ ನೋಡಿ, ಮೇ ಮಂತ್ ನಾನು ಫೈಂಡ್ ಔಟ್ ಮಾಡಬೇಕಾಗಿರುವಂತದ್ದು. ಈಗ ನಾನು ಏನ್ ಮಾಡ್ತೀನಿ, ಮೇ ಅಂತ ಹೇಳಿದ್ರೆ ಎಷ್ಟು ಬರುತ್ತೆ? ಐದನೇ I fifth month ಅಲ್ವಾ ಅದು. So what I do is I will take this six number, ಅಂದ್ರೆ ಮೀನ್ಸ್ ಈ ಒಂದು ನಂಬರ್ ಸಿಕ್ಸ್ ಅನ್ನ ತಗೊಳ್ತೀವಿ. Then I will add up with this May. Okay, so five. ಈಗ ನನಗೆ ಸಿಕ್ಸ್ ಪ್ಲಸ್ ಫೈವ್ ಬಂದ್ಬಿಟ್ಟು ಲೆವೆನ್ ಅಂತ ಬರುತ್ತೆ, which is once again one plus one ಅಂತ ಹೇಳಿದ್ರೆ ಟೂ ಅಂತ ಬರುತ್ತದೆ. ಈ ಟೂ ಅಂತ ಬಂದಾಗ what I do ಅಂತ ಹೇಳಿದ್ರೆ, two means it is nothing but a moon. Okay, moon ಅಥವಾ ನಾವು ಇದನ್ನ ಚಂದ್ರ ಅಂತ ಬರುತ್ತಲ್ವಾ? ಓಕೆ, ಚಂದ್ರನ ವರ್ಷ ಆಗಿರುತ್ತೆ, ಅಂದ್ರೆ ಸಾರಿ, ಚಂದ್ರನ ಒಂದು ಮಂತ್ ಆಗಿರುತ್ತೆ. ಓಕೆ, ಇಲ್ಲೇನಾಗಿತ್ತು ಅಂತಂದ್ರೆ ಇಯರ್ ಬಂದ್ಬಿಟ್ಟು ಶುಕ್ರನ ವರ್ಷ ಬಂತು, ಅಂದ್ರೆ this is like favourable ಆಗಿರುತ್ತೆ because number six ಬಂತು. ಇದೇನಾಗುತ್ತೆ ಅಂದ್ರೆ ಟೂ ಅಂತ ಬರುತ್ತೆ. ಸೊ ಇಲ್ಲಿ ನಾವು ಥಿಂಕ್ ಮಾಡಬೇಕು, ಈಗ ನಂಗೆ ಪರ್ಸನಲ್ ಇಯರ್ ಬಂದ್ಬಿಟ್ಟು ಸಿಕ್ಸ್ ಬಂತು, ಪರ್ಸನಲ್ ಮಂತ್ ಬಂದ್ಬಿಟ್ಟು ನಂಗೆ ಟೂ ಬಂತು. ಈಗ ನಾನು ಪರ್ಸನಲ್ ಡೇನ ಫೈಂಡ್ ಔಟ್ ಮಾಡಬೇಕು ಅಂತ ಹೇಳಿದ್ರೆ what I do ಅಂತ ಹೇಳೋದಾದ್ರೆ I will take this six. Okay, ಇಲ್ಲಿ ಏನ್ ಬಂತು ಅಂತ ಹೇಳಿದ್ರೆ I will take this six ನ ತಗೊಳ್ತೀನಿ, personal year plus personal month ಅಂತ ಹೇಳಿದ್ರೆ ಟೂ ನ ತಗೊಳ್ತೀನಿ. Then day total ಅಂತ ತಗೋಬೇಕು. What is this day total ಅಂತ ಹೇಳಿದ್ರೆ ನೋಡಿ, eleven zero five two thousand twenty five ಗೆ ನಾನು ಫೈಂಡ್ ಔಟ್ ಮಾಡಬೇಕಾಗಿರೋದಲ್ವಾ? ಸೊ what I do ಅಂತ ಹೇಳಿದ್ರೆ ಲೆವೆನ್ ಅಂದ್ರೆ one plus one plus five two zero two five ನ ಇಷ್ಟನ್ನು ಕೂಡ ನಾನು ಆಡ್ ಮಾಡ್ತಾ ಹೋಗ್ತೀನಿ. ಸೊ ಈಗ ನನ್ಗೆ ಏನ್ ಸಿಗುತ್ತೆ ಅಂತಂದ್ರೆ ಡೇ ಟೋಟಲ್ ನನಗೆ ಸಿಗುತ್ತೆ ಏನು ಅಂತ ಹೇಳಿದ್ರೆ ಸೆವೆನ್ ಸಿಗುತ್ತೆ. ಓಕೆ, ಡೇ ಟೋಟಲ್ ಅಂದ್ರೆ ನಾನು ಇಷ್ಟನ್ನು ಕೂಡ ಆಡ್ ಅಪ್ ಮಾಡಿದ್ರೆ ನನಗೇನಾಗುತ್ತೆ, one plus one plus five two like ಏನಾಗುತ್ತೆ ಅಂದ್ರೆ ಟೂ ಜೀರೋ ಟೂ ಫೈವ್ ಇಷ್ಟನ್ನು ಕೂಡ ನಾನು ಆಡ್ ಅಪ್ ಮಾಡಿದ್ರೆ what I will get is seven ಅಂತ ಸಿಗುತ್ತೆ. ಸೊ ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ರೆ ಇಲ್ಲಿ ನೋಡಿ, personal year, personal month and day total I will take this and I will add up. Okay, ಇಷ್ಟನ್ನು ಕೂಡ ನಾನು ಆಡ್ ಮಾಡಿದಾಗ ನನಗೆ ಸಿಗುತ್ತೆ what, six ಸಿಗುತ್ತೆ. ಓಕೆ, ನಾನು ಇಷ್ಟನ್ನು ಕೂಡ ಆಡ್ ಮಾಡಿದಾಗ ನನಗೆ ಸಿಕ್ಸ್ ಸಿಗುತ್ತೆ. ಒನ್ಸ್ ಅಗೇನ್ ಏನಾಗುತ್ತೆ ಫ್ರೆಂಡ್ಸ್, ಸಿಕ್ಸ್ ಬರುತ್ತಲ್ವಾ? This once again is ruled by Venus. Venus ಅಂದ್ರೆ ಶುಕ್ರ. ಸೊ ಈಗ ನಾವ್ ಏನ್ ಮಾಡ್ಕೋಬಹುದು ಅಂತ ಹೇಳಿದ್ರೆ, ನಮ್ಗೆ ಪರ್ಸನಲ್ ಇಯರ್ ಬಂದು ಸಿಕ್ಸ್ ಬಂತು, ಟೂ ಬಂತು, ಇದು ಕೂಡ ನನ್ಗೆ ಸಿಕ್ಸ್ ಬರ್ತಾ ಹೋಗ್ತದೆ. ಸೊ ಈಗ ನನಗೆ ಏನಾಗುತ್ತೆ, ಸಿಕ್ಸ್ ಆಕ್ಚುಲಿ ಏನಾಗುತ್ತೆ ಅಂದ್ರೆ ಶುಕ್ರ ಅಲ್ವಾ, ಶುಕ್ರ ಫೇವರಬಲ್. ಸೊ ಆದ್ರಿಂದ ನಮ್ಗೆ ಏನಾಗುತ್ತೆ ಅಂತಂದ್ರೆ ಈ ದಿನ ಬಂದ್ಬಿಟ್ಟು ನಮ್ಗೆ ಫೇವರಬಲ್ ಆಗಿರುತ್ತೆ. ಸೊ ಈ ರೀತಿಯಾಗಿ ನಾವು ಏನ್ ಮಾಡ್ಬೋದು ಅಂದ್ರೆ ಪರ್ಸನಲ್ ಇಯರ್, ಪರ್ಸನಲ್ ಮಂತ್ ಮತ್ತೆ ಪರ್ಸನಲ್ ಡೇನ ನಾವು ಫೈಂಡ್ ಔಟ್ ಮಾಡ್ಬೋದು. ಸೊ ಆಕ್ಚುಲಿ ಇನ್ನೊಂದು ಏನಾಗ್ತದೆ ಅಂತ ಹೇಳಿದ್ರೆ, ಈಗ ನಾವು ಲಕ್ ಪರ್ಸೆಂಟೇಜ್ ನ ಫೈಂಡ್ ಔಟ್ ಅಂದ್ರೆ ನಮ್ಗೆ ಎಷ್ಟು ಮಟ್ಟಿಗೆ ಇದ್ರೆ ಎಫೆಕ್ಟಿವ್ನೆಸ್ ಇರುತ್ತೆ ಅಂತ ನಾನು ಫೈಂಡ್ ಔಟ್ ಮಾಡಬೇಕು ಅಂತ ಹೇಳಿದ್ರೆ ನಾನು ಯಾವ್ದು ತಗೋಬೇಕು ಅಂತ ಹೇಳಿದ್ರೆ, ಸಿ, ಇದು ನನ್ನ ಡೇಟ್ ಆಫ್ ಡೇಟ್ ಅಲ್ವಾ ಇದು. ಇದನ್ನ ಆಕ್ಚುಲಿ ನಾನು ಒನ್, ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ one plus four which is equal to five. ಇದನ್ನು ಡ್ರೈವರ್ ನಂಬರ್ ಅಂತ ಕರೀತಾರೆ, ಅಥವಾ ನಮಗೆ ನಾವು ಡ್ರೈವರ್ ನಂಬರ್ ನಾವು ಬರ್ತ್ ನಂಬರ್ ಅಂತ ಕೂಡ ಕರೀತಾರೆ. ನಾನು ಏನ್ ಮಾಡ್ಬೇಕು, ಸಿಕ್ಸ್ ನ ಈಗ ನಾನು I have to compare six ನ ನಾನು what I have to do ಅಂತ ಹೇಳಿದ್ರೆ, ಇದು Personal Year ಅಲ್ವಾ, ಈಗ ಸಿಕ್ಸ್ ನ ನಾನು ಏನ್ ಕಂಪೇರ್ ಮಾಡ್ತಾ ಇದ್ದೀನಿ, ಯಾವುದು ಫೈವ್ ಜೊತೆ ಕಂಪೇರ್ ಮಾಡ್ತಾ ಇದ್ದೀನಿ. I am comparing this with, okay, compare ಮಾಡ್ತಾ ಹೋಗ್ತಿದ್ದೀನಿ. ನನಗೆ ಏನ್ ಸಿಗುತ್ತೆ ಅಂತ ಹೇಳಿದ್ರೆ ಇದು ನನಗೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಓಕೆ, ಸೊ ಇಲ್ಲಿ ನನಗೆ ಏನಾಗುತ್ತೆ ಅಂದ್ರೆ ಲಕ್ ಪರ್ಸೆಂಟೇಜ್ ಬಂದ್ಬಿಟ್ಟು ನನಗೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಅದೇ ರೀತಿಯಲ್ಲಿ once again what I do ಅಂತ ಹೇಳೋದಾದ್ರೆ, ನನ್ನ ಒಂದು ಇದು ನನಗೆ ಟೂ ಬರ್ತದಲ್ವಾ ನಮಗೆ. Okay, so what I do ಅಂತ ಹೇಳಿ ಇದು ಟೂ. ಈಗ ನಾನು ಏನಿದೆ ಫೋರ್, ಇಲ್ಲಿ ನನಗೆ ಯಾವ್ದು ಬಂತು ಫೈವ್ ಅಲ್ವಾ. ಈಗ ನೋಡಿ two. So what I do ಅಂತ ಹೇಳಿದ್ರೆ ಇದು ನನ್ನ ಡ್ರೈವರ್ ಸಂಖ್ಯೆ ಬರುತ್ತೆ, ಡ್ರೈವರ್ ನಂಬರ್ ಫೈವ್. ಸೊ ನಾನು ಇದನ್ನು ಕಂಪೇರ್ ಮಾಡ್ಕೊಂಡ್ರೆ ಲಕ್ ಪರ್ಸೆಂಟೇಜ್ ಟೂ ಮತ್ತೆ ಫೈವ್. ಇಲ್ಲಿ ನೋಡಿ ಟೂ ಅಂತ ಹೇಳಿದ್ರೆ ಮೂರು, ಫೈವ್ ಅಂತ ಹೇಳಿದ್ರೆ ಮರ್ಕ್ಯುರಿ. ಓಕೆ, ಇಲ್ಲಿ ಫೈವ್ ಅಂತ ಹೇಳಿದ್ರೆ ಮರ್ಕ್ಯುರಿ. ಸೊ ನಮ್ಗೆ ಏನಾಗುತ್ತೆ ಅಂತಂದ್ರೆ ಫಿಫ್ಟಿ ಪರ್ಸೆಂಟ್ ಎಫೆಕ್ಟಿವ್ನೆಸ್ ಬರ್ತದೆ. ಅದೇ ರೀತಿಯಲ್ಲಿ ಇಲ್ಲಿ ಒನ್ಸ್ ಅಗೇನ್ ನನ್ಗೆ ಏನಾಯ್ತು ಅಂತ ಹೇಳೋದಾದ್ರೆ ಸಿಕ್ಸ್ ಬಂತು. ಓಕೆ, ಸಿಕ್ಸ್ ಬಂತು. ಅದೇ ರೀತಿಯಲ್ಲಿ I will compare this with driver number ಜೊತೆ ಕಂಪೇರ್ ಮಾಡ್ತೀನಿ. ನನ್ಗೆ ಏನ್ ಸಿಗುತ್ತೆ ಅಂತ ಹೇಳಿದ್ರೆ I will get a total of hundred percent ಎಫೆಕ್ಟಿವ್ನೆಸ್ಗಳು ಸಿಗ್ತದೆ. ಸೊ ಈ ರೀತಿಯಲ್ಲಿ ನಾನು ಕಂಪೇರ್ ಮಾಡಿಕೊಂಡು ನಾವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ನನ್ನ ಒಂದು ಪರ್ಸನಲ್ ಇಯರು, ಪರ್ಸನಲ್ ಮಂತ್ ಮತ್ತೆ ಪರ್ಸನಲ್ ಡೇನ ಎಷ್ಟು ಮಟ್ಟಿಗೆ ನಮಗೆ ಫೇವರಬಲ್ ಆಗಿದೆ, ಅದೇ ರೀತಿಯ ಲಕ್ ಪರ್ಸೆಂಟೇಜ್ ಏನಿದೆ, ಸೊ ಈ ರೀತಿಯಾಗಿ ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು. ಇಷ್ಟು ಇನ್ಫಾರ್ಮೇಶನ್ಸ್ಗಳನ್ನ ನಾನು ನಾವು ಏನು ಆಕ್ಚುಲಿ ನಾವು ನಾವು ಕಲ್ತಿದೀವಿ. ಓಕೆ, ಸೊ ಅದರ ಬಗ್ಗೆ ನಾನು ನಿಮಗೆ ಬ್ರೀಫ್ ಔಟ್ ಮಾಡಿದೀವಿ. ಇದಕ್ಕೆ ಸಂಬಂಧಪಟ್ಟಿದ್ದ ಹಾಗೆ, ಅಂದ್ರೆ ಇದಕ್ಕೆ ರಿಲೇಟೆಡ್ ಆಗಿರತಕ್ಕ ಹಾಗೆ ನಿಮಗೆ ಯಾವ್ದಾದ್ರು ಕ್ವೈರೀಸ್ ಇತ್ತು ಅಂತ ಹೇಳಿದ್ರೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇಷ್ಟನ್ನ ನಾನು ನಿಮಗೆ ಒಂದು ಇಂಟಿಮೇಟ್ ಮಾಡಿ ನನ್ನ ಈ ಒಂದು ಒಂದು ಕ್ಲಾಸ್ನ ನಾನು ಇಲ್ಲಿ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸೊ ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ, ಚೆನ್ನಾಗಿ ಕಲೀರಿ, ತಮ್ಮೆಲ್ಲರೂ ಕೂಡ ಒಂದು ಒಂದು ಬೆಸ್ಟ್ ಆಫ್ ಲಕ್ ಅಂತ ನಾನು ಹೇಳಿ ನನ್ನ ಈ ಒಂದು ಒಂದು ಕ್ಲಾಸನ್ನು ನಾನು ಇಲ್ಲಿ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.